ಜಮಖಂಡಿ ತಾಲೂಕಿನ ಮುತ್ತೂರು ಗ್ರಾಮದಲ್ಲಿ ದಿನಾಂಕ ಜನವರಿ ಇಪ್ಪತ್ತ ಏಳರಂದು ಶ್ರೀ ಮಹಾಲಕ್ಷ್ಮಿ ಟ್ರಸ್ಟ್ ಕಮಿಟಿ ಇವರ ಆಶ್ರಯದಲ್ಲಿ ಶ್ರೀರಾಮ ಮಂದಿರದ ಗರ್ಭಗುಡಿಯ ಪ್ರಭು ಶ್ರೀರಾಮರಿಗೆ ಬೆಳ್ಳಿ ಪಾದುಕೆ ಅರ್ಪಣಾ ಸಮಾರಂಭ ಜರುಗಲಿದೆ ಅಂತ ಶಾಂತಿನಾಥ ವೆಂ ಪಾಟೀಲ್ ತಿಳಿಸಿದ್ದಾರೆ. ನಗರದ ರವಾ ನಿವಾಸದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಶ್ರೀಶೈಲ ಜಗದ್ಗುರುಗಳು ಆದ ಡಾಕ್ಟರ್ ಚೆನ್ನ ಸಿದ್ದರಾಮ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮೀಜಿಗಳವರ ಹೂವಿನ ತುಲಾಭಾರ ಕಾರ್ಯಕ್ರಮ ಹಾಗೂ ಒಂದು ಕೆಜಿ ತೂಕದ ಬೆಳ್ಳಿ ಪಾದುಕೆಯನ್ನ ಅಯೋಧ್ಯೆಯ ರಾಮನ ನೂತನ ಮಂದಿರಕ್ಕೆ ಭಕ್ತಿಪೂರ್ವಕವಾಗಿ ಶ್ರೀ ಅಪ್ಪಣ್ಣ ಚಂದ್ರವ್ವ ಮಾಂಗ ಹಾದಿಮನಿ ಇವರ ಸುಪುತ್ರರು ಆದ ಶ್ರೀಮತಿ ಚಂದ್ರವ್ವ ಅಪ್ಪನ ಹಾದಿಮನಿ ಇವರಿಂದ ಮುತ್ತೂರ ಗ್ರಾಮದ ಶ್ರೀ ಮಹಾಲಕ್ಷ್ಮೀ ದೇವಿಯ ದೇವಸ್ಥಾನದಿಂದ ಗ್ರಾಮದ ಎಲ್ಲಾ ಬೀದಿಯಲ್ಲಿ ಮುತ್ತೈದೆಯರಿಂದ ಕುಂಭ ಆರತಿ ಮತ್ತು ವಾದ್ಯ ಭವ್ಯ ಮೆರವಣಿಗೆಯೊಂದಿಗೆ ಅಯೋಧ್ಯೆಯ ಶ್ರೀರಾಮ ಮಂದಿರಕ್ಕೆ ವಿತರಿಸಲಾಗುತ್ತೆ ಎಂದರು. ಇನ್ನು ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನ ಶ್ರೀ ಶೈಲ ಜಗದ್ಗುರುಗಳು ಆದ ಡಾಕ್ಟರ್ ಚೆನ್ನ ಸಿದ್ದರಾಮ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳು ಅವರೊಂದಿಗೆ ಅನೇಕ ಸ್ವಾಮೀಜಿಗಳು ಹಾಗೂ ಬಾಗಲಕೋಟೆ ಸಂಸದರು ಆದ ಪಿಸಿ ಗದ್ದಿಗೌಡರು, ಶಾಸಕರು ಆದ ಜಗದೀಶ್ ಗುಳಗುಂಟಿಮಠ, ಐಪಿಎಸ್ ಪೊಲೀಸ್ ಅಧಿಕಾರಿ ರವಿ ಡಿ ಚೆನ್ನಣ್ಣ ಅವರು ಇನ್ನೂ ಅನೇಕ ಗಣ್ಯರು ಭಾಗವಹಿಸಲಿದ್ದಾರೆ. ಇದೇ ವೇಳೆ ಮುತ್ತೂರು ಗ್ರಾಮದ ಪೂಜ್ಯರು ಆದ ಗಿರೀಶ್ ಹಿರೇಮಠ, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಪ್ರಕಾಶ್ ಹಿಪ್ಪರಗಿ, ಪ್ರದೀಪ್ ಮೆಟಗುಡ್ಡ ಇದ್ದರು. ಅಪ್ಪಣ್ಣ ಚಂದ್ರವ್ವ ಹಾದಿಮನಿ, ಚಂದ್ರವ್ವ ಅಪ್ಪಣ್ಣ ಹಾದಿಮನಿ, ಸದಾನಂದ ಅಪ್ಪಣ್ಣ ಹಾದಿಮನಿ, ಶಿವಪ್ಪ ಅಪ್ಪಣ್ಣ ಹಾದಿಮನಿ, ಶ್ರೀದೇವಿ ಬಾಲಪ್ಪ ದಂಡಾಪುರ್ ಇದ್ದರು.
ಜನಪ್ರಿಯ ಲೋಕಸಭಾ ಸದಸ್ಯರಾದಂಥ ಪಿ ಸಿ ಗದ್ದಿಗೌಡರು ಹಾಗೂ ನಾಡೋಜ ಶ್ರೀ ಜಗದೀಶ್ ಗುಡಗುಂಟಿ ಅವರು, ಜಮಖಂಡಿ ಶಾಸಕರು ಹಾಗೂ ರವಿ ಡಿ ಚನ್ನಣ್ಣವರು P I P S police ವರಿಷ್ಠಾಧಿಕಾರಿ ಬೆಂಗಳೂರು ಹಾಗೂ Naveen M B D Y S P ಸಾಹೇಬರು, ಜಿಲ್ಲಾಧಿಕಾರಿಗಳು ತುಮಕೂರು ಹಾಗೂ ಗೋವಿಂದ ಕಾರಜೋಳ ಅವರು, ಸನ್ಮಾನ್ಯ ಶ್ರೀ ಆನಂದ್ ಸಿದ್ದು ನ್ಯಾಮಗೌಡ ಅವರು ಭಾಗವಹಿಸಿ ಈ ಕಾರ್ಯಕ್ರಮನ ಆದ ಕಾರಣ ಜಮಖಂಡಿ ತಾಲೂಕಿನ ಹಾಗೂ ಮುತ್ತೂರು ಗ್ರಾಮದ ಸಮಸ್ತ ಭಕ್ತಾದಿಗಳು, ರಾ ಶ್ರೀರಾಮನ ಭಕ್ತಾದಿಗಳು ಹಾಗೂ ಸಾರ್ವಜನಿಕರು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಾಗಿ ವಿನಂತಿ.
ಸಾವಿರದ ಇಪ್ಪತ್ತ್ನಾಲ್ಕರಂದು ಜಮಖಂಡಿ ತಾಲೂಕಿನ ಮುತ್ತೂರು ಗ್ರಾಮದ ಮುತ್ತೂರು ಮಹಾಲಕ್ಷ್ಮಿ ದೇವಸ್ಥಾನ ಆವರಣದಲ್ಲಿ ಶ್ರೀಯುತ ಅಪ್ಪಣ್ಣ ಚಂದ್ರವ್ವ ಹಾದಿಮನಿ ಇವರು ರಾಮ ಮಂದಿರಕ್ಕೆ ಬೆಳ್ಳಿ ಪಾದಕ್ಕೆ ಅರ್ಪಣಾ ಸಮಾರಂಭ ಇಟ್ಟಿದ್ದಾರೆ, ಉದ್ಘಾಟನಾ ಸಮಾರಂಭ. ಆಮೇಲೆ ಶ್ರೀ ಒಂದು ಸಾವಿರದ ಎಂಟು ಶ್ರೀಶೈಲ ಜಗದ್ಗುರು ಚಂದ್ರ ಸಿದ್ದರಾಮೇಶ್ವರ ಸಿದ್ದರಾಮ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳು ಶ್ರೀಶೈಲ ಪೀಠ ಇವರು ದಿವ್ಯ ಸಾನ್ನಿಧ್ಯದಲ್ಲಿ ಈ ಕಾರ್ಯಕ್ರಮ ಜರುಗಲಿದೆ.
ಸರ್ವ ಪೂಜ್ಯರು ಆಗಮಿಸಲಿದ್ದಾರೆ. ಎಲ್ಲರೂ ಹೆಚ್ಚಿನ ಜನಸಂಖ್ಯೆಯೊಳಗೆ ಆಗಮಿಸಬೇಕಂತ ತಮ್ಮಲ್ಲಿ ಕೋರ್ತಾ ಇದ್ದೀನಿ.
ಒಂದು ಆಸೆ ಐತ್ರಿ.
ಈಗ ಗುಡಿ ಕಟ್ಟೋ ಸಂದರ್ಭ, ಈ ಮಂದಿರ ಕಟ್ಟೋ ಸಂದರ್ಭದಾಗ
ರಾಮ ಜನ್ಮ.
ಈ ಮಂದಿರ ಕಟ್ಟೋದಶಿಂದ ರೀ ನಾ ಇದನ್ನು ಆಸೆ ಪಟ್ಟೀನಿ ರೀ, ಪಾದ ರಕ್ಷೆ ಮಾಡ್ಸೀನಿ ರೀ.
ನಾವು.
ಇದನ್ನು ಓದ ಸಲ್ಲಿಸ್ತೀನಿ.
ಹರ್ಷದಲ್ಲಿರ್ತಕ್ಕಂಥ ಸಂದರ್ಭ. ಇಪ್ಪತ್ತೆರಡನೇ ತಾರೀಕು ರಾಮಲಲ್ಲಾ ತನ್ನ ಗರ್ಭಗುಡಿ ಪ್ರವೇಶ ಮಾಡ್ತಕ್ಕಂಥ ಪವಿತ್ರ ಖುಷಿಯ ಸಂದರ್ಭದಲ್ಲಿ ನಾವಿದ್ದೇವೆ. ಅದರೊಂದಿಗೆ ವಿಶೇಷವಾಗಿ ನಮ್ಮ ಖುಷಿ ಸಂಗತಿ ಏನಪ್ಪಾ ಅಂತಂದ್ರೆ, ನಮ್ಮ ತಾಲೂಕಿನ ಚಂದ್ರವಕ್ಕ ಹಾದಿಮನಿಯವರು ಅವರ ತಂದೆಯವರ ಆಶೆಯಂತೆ ಶ್ರೀರಾಮನ ದೇಗುಲಕ್ಕೆ ಬೆಳ್ಳಿಯ ಪಾದುಕೆಗಳನ್ನು ಅರ್ಪಣೆ ಮಾಡಬೇಕು ಅಂತಕ್ಕಂಥ ಮಹದಾಶೆಯನ್ನು ವ್ಯಕ್ತಪಡಿಸಿ ಅವರು ಸರ್ವೇ ಸಾಧಾರಣ ಒಂದು ನಾಲ್ಕೈದು ತಿಂಗಳಿಂದ ನಮ್ಗೆ ಹೇಳ್ಕೊತ ಬಂದಿದ್ರು. ಬೆಳ್ಳಿ ಪಾದುಕೆಗಳನ್ನ ಮಾಡಿಸಿ ರಾಮನ ಮಂದಿರಕ್ಕೆ ಕೊಡಬೇಕು ಅಂತೇಳಿ ವಿಚಾರದಲ್ಲಿ ಅಪ್ಪಗಳು ಹ್ಯಾಂಗ್ ಮಾಡೋಣ್ರಿ ಅಂತೇಳಿ ಮಾಡ್ರಕ್ಕವ್ರ ನಿಮ್ ನಾವೆಲ್ಲ ಇರ್ತೀವಿ, ಹರಗುರು ಚರಣ ಎಲ್ಲರೂ ಬರ್ತೀವಿ ಅಂತೇಳಿ ಮಾತು ಕೊಟ್ಟಿದ್ದೀವಿ. ಅದರ ಪ್ರಕಾರ ಇದು ಇಪ್ಪತ್ತೇಳನೇ ತಾರೀಕು ಭವ್ಯವಾಗಿರ್ತಕ್ಕಂಥ ಕಾರ್ಯಕ್ರಮ ಹರಗುರು ಚರಣರ ನೇತೃತ್ವದಲ್ಲಿ ವಿಶೇಷವಾಗಿ ಶ್ರೀಶೈಲದ ಜಗದುಗಳ ದಿವ್ಯ ಸಾನ್ನಿಧ್ಯದೊಳಗ, ಅದರೊಂದಿಗೆ ನಮ್ಮ ಭಾಗದ ಎಲ್ಲ ಹರಗುರು ಚರಣರ ನೇತೃತ್ವ ಪಾವನ ಸಾನ್ನಿಧ್ಯದೊಳಗ ಭವ್ಯವಾಗಿರ್ತಕ್ಕಂಥ ಕಾರ್ಯಕ್ರಮ ಮುತ್ತೂರು ಗ್ರಾಮದಲ್ಲಿ ಚಂದ್ರವಕ್ಕ ಹಾದಿಮನಿಯವರು ಹಾಗೂ ಅವರ ಕುಟುಂಬಸ್ಥರು ಆಯೋಜನೆ ಮಾಡಿದ್ದಾರೆ. ಅದಕ್ಕೆ ವಿಶೇಷವಾಗಿ ಜಾತಿಹೀನನ ಮನೆತ ಜ್ಯೋತಿಹೀನ ಅನ್ನೋ ಹಾಗೆ ಜಾತಿ ಮತ ಪಂಥ ಭೇದ ಭಾವವನ್ನು ಮರೆತು ರಾಮನ ಕಾರ್ಯದೊಳಗೆ ಸರ್ವರು ಭಾಗಿಯಾಗ್ತಾ ಇದ್ದಾರೆ ಅನ್ನೋದು ಖುಷಿ ಅನಿಸ್ತದೆ. ಹಾಗಾಗಿ ಆ ಊರಿನ ಹಿರಿಯ ಗ್ರಾಮಸ್ಥರು, ಹಿರಿಯರು ಎಲ್ಲರೂ ಅವರೊಂದಿಗೆ ಸೇರಿಕೊಂಡು ಭವ್ಯವಾಗಿರ್ತಕ್ಕಂಥ ಕಾರ್ಯಕ್ರಮ ಆಯೋಜನೆ ಮಾಡಿದ್ದು, ಆ ಪವಿತ್ರವಾಗಿರ್ತಕ್ಕಂಥ ಕಾರ್ಯದಲ್ಲಿ ಜಮಖಂಡಿಯ ತಾಲೂಕಿನ ಸರ್ವ ಸಮಾಜದ ಎಲ್ಲ ಗುರುಬಂಧುಗಳು ಬಂದು ಭಾಗವಹಿಸಿ ಆ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು. ಆ ಪವಿತ್ರವಾಗಿರ್ತಕ್ಕಂಥ ಬೆಳ್ಳಿ ಪಾದುಕೆಯನ್ನ ಮುತ್ತೂರು ಗ್ರಾಮದ ಗ್ರಾಮ ದೇವತೆಯಾಗಿರ್ತಕ್ಕಂತಹ ಮಹಾಲಕ್ಷ್ಮಿ ದೇವಸ್ಥಾನದಿಂದ ಅನೇಕ ವಾದ್ಯ ಮೇಳಗಳೊಂದಿಗೆ ಭವ್ಯವಾಗಿರ್ತಕ್ಕಂತಹ ಮೆರವಣಿಗೆಯನ್ನ ಮಾಡಿ ಶ್ರೀರಾಮಲ್ಲಾನ ಭವ್ಯವಾಗಿರ್ತಕ್ಕಂಥ ದೇಗುಲದ ಗರ್ಭಗುಡಿಗೆ ಅರ್ಪಣೆ ಮಾಡ್ತಕ್ಕಂಥ ಕಾರ್ಯ ಹಾದಿಮನಿ ಕುಟುಂಬದವರು ಮಾಡ್ತಾ ಇದ್ದದ್ದು ಖುಷಿ ಸಂಗತಿ. ಅದರಲ್ಲಿ ಸರ್ವರು ಭಾಗವಹಿಸ್ತಾ ಇದ್ದೇವೆ. ತಾವೆಲ್ಲರೂ ಬಂದು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ವಿನಂತಿಸ್ಕೊಳ್ತೇನೆ.